ಅವಳ ಮನೆಗೆ ಬೆಂಕಿ ಬಿದ್ದೋಗ್ಲಿ, ಅವಳ ವಂಶ ಸರ್ವನಾಶ ಆಗೋಗ್ಲಿ. ಥೂ, ಅವಳ ಮನೆ ಹಾಳಾಗೋಗ, ಮನೆ ಹಾಳು ಮುಂಡೆ. ಒಬ್ರಿಗೆ ಮೋಸ ಮಾಡಿದವ್ರು, ಒಬ್ರಿಗೆ ಅನ್ಯಾಯ ಮಾಡಿದವ್ರು ಯಾವತ್ತೂ ಉದ್ಧಾರ ಆಗಲ್ಲ. ನನ್ನ ಕಣ್ಣೆದುರಿಗೆ ಹಾಳಾಗಿ ಹೋಗ್ತಾಳೆ ಅವಳು, ಆ ಬೇವರ್ಸಿ ಮುಂಡೆ. ಅಲ್ಲ, ನನ್ನ ಕೆಲಸದಿಂದ ತೆಗೆಸಿದ್ಲಲ್ಲ, ಎಷ್ಟು ಇರಬೇಡ ಅವಳಿಗೆ. ಅವಳಿಗೆ ನೋಡು ನಾನು ಏನು ಮಾಡ್ತೀನಿ ಅಂತ ಹೇಳಿ. ಥೂ, ಇವತ್ತಂತೂ ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಅಷ್ಟು ಸಿಟ್ಟು ಬರ್ತಾ ಐತೆ, ಒಂದು ಕಡೆಗೆ ಬೇಜಾರಾಗ್ತಾ ಐತೆ, ಒಂದು ಕಡೆಗೆ ದುಃಖ, ಒಂದು ಕಡೆಗೆ ಸಿಟ್ಟು, ಎಲ್ಲ ನನಗೆ ಒಟ್ಟಿಗೆ ಬರ್ತಾ ಐತೆ. ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಥೂ, ಅವಳ ಮನೆ ಹಾಳಾಗೋಗ, ಅವಳು ಹಾಳಾಗೋಗ, ಅವಳ ಮನೆ ಹಾಳಾಗೋಗ, ಎಲ್ಲ ಹಾಳಾಗೋಗ್ಬೇಕು. ನನ್ನ ಕಣ್ಣೆದ್ರಿಗೆ ನೋಡು ಅವಳು ಎಷ್ಟು ಅನುಭವಿಸ್ತಾಳೆ ಅಂತ. ನಮ್ಮನ್ನ ಎದುರಾಕೊಂಡು ಅವಳು ಯಾವ ರೀತಿ ಎಲ್ಲನ ಏನು ಮಾಡ್ತಾ ಇದ್ದಾಳೆ ಅದನ್ನೆಲ್ಲನ ನೋಡು. ಅಮ್ಮ, ಅಮ್ಮ, ಐದೇನಮ್ಮ? ಏನಮ್ಮ ಲೇಪ? ಸಾರು ಮಾಡ್ತಿದ್ದೆ ನಾನು. ಮಧ್ಯಾಹ್ನಕ್ಕೆ ಊಟಕ್ಕೆ ಬರ್ತೀಯನ ನೀನು ಅಂತೇಳಿ ಸಾರು ಮಾಡ್ತಿದ್ದೆ ಕಣಮ್ಮ. ನಾವು ಸಾರು ಬೇಡ, ಏನು ಬೇಡ, ಬಾ ಇಲ್ಲಿ. ನನ್ನ ಮುಂಡೆ ಆ ಸಾಹೇಬ್ರನ್ನ ಕರ್ಕೊಂಬಂದು ನನ್ನ ಕೆಲಸದಿಂದ ತೆಗಿಸ್ಬಿಟ್ಲು ಕಣಮ್ಮ, ತೆಗಿಸ್ಬಿಟ್ಲು. ತುಂಬ ಬೇಜಾರಾಗ್ತೈತೆ. ಇವಾಗ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ರಾಮು ಬಂದ್ರಾ? ಇಲ್ಲ ಕಣಮ್ಮ, ಬಂದಿಲ್ಲ. ಅಳಿ ಅಂದ್ರೂ ಬಂದಿಲ್ಲ. ನಾನು ನೀನು ಬತ್ತೀಯನ ಅಂತ ಅದಕ್ಕೆ ನಾನು ಅಡುಗೆ ಮಾಡ್ತಿದ್ದೆ, ಉಣ್ತೀಯ, ಹೊಟ್ಟಸ್ಕೊಂಡಿರ್ತೀಯ ಅಂತ ಹೇಳಿ ಅದಕ್ಕೆ ಅಡುಗೆ ಮಾಡ್ತಿದ್ದೆ, ಸಾರು ಮಾಡ್ತಿದ್ದೆ. ನಮ್ಮ ಭೂಮಿಯ ಸಾಹೇಬ್ರನ್ನ ಕರ್ಕೊಂಬಂದು ಅದು ಇದು ಹೇಳಿ ಎಲ್ಲ ವಿಡಿಯೋ ಮಾಡ್ಕೊಂಡಿದ್ಲಲ್ಲ, ನಾವು ಅಂಗನವಾಡಿಗೆ ಹೋಗಿರೋದೆಲ್ಲ ಮಾಡ್ಕೊಂಡವಳಮ್ಮ. ಎಲ್ಲ ಮಾಡ್ಕೊಂಡು ಎಲ್ಲ ಗ್ರೂಪಿಗೆ ಹಾಕಿ ಸಾಹೇಬ್ರಿಗೆ ಕಳಿಸವಳೆ. ಸಾಹೇಬ್ರು ಬಂದು ನಿನಗೆ ಕೆಲಸ ಇಲ್ಲ ಅಂತ ಮನೆಗೆ ಕಳಿಸ್ಬಿಟ್ರು. ನೀನು ಮಾಡಬೇಡ, ನೀನು ಡ್ಯೂಟಿ ಮಾಡಬೇಡ ಅಂತ ಕಳಿಸ್ಬಿಟ್ರು. ಸ್ವಲ್ಪ ಕೆಲಸ ಮಾಡ್ತಾಳಲ್ಲ, ಅವಳನ್ನು ಕಳಿಸಿರಿ. ಎಲ್ಲ ಅವಳನ್ನ ಕಳಿಸ್ತಾರೆ. ಅವಳೇನೋ ತಪ್ಪು ಮಾಡಿಲ್ವಂತಿ. ಅವಳು ಸೆನಕ ಇದ್ದಾಳಲ್ಲ ಭೂಮಿ ಜೊತೆಗೆ, ಅದಕ್ಕೆ ಅವಳನ್ನು ತೆಗಿಸ್ಲಿಲ್ಲ. ಯಾಕಂದ್ರೆ ಅವಳು ಸೆನಕ ಇದ್ದಾಳೆ. ಯಾಕ ಭೂಮಕಯ್ಯ ಭೂಮಕಯ್ಯ ಅಂತ ಮಾತಾಡಿಸ್ಕೊಂಡು ಸೆನಕ ಇದ್ದಾಳೆ, ನೀ ಯಾತಕ ಅವಳು ಕೆಲಸ ಮಾಡ್ತಾಳೆ ಅಂತ ನಾನು ಮಾಡಲ್ವಿಂತಿ. ಅವಳು ಶಶಿಕಲಮ್ಮನ ಸಸಿ ನೋಡಪ್ಪ, ಅವಳು ಮಾತಾಡಿಸ್ತಿರ್ಲಿಲ್ಲ. ಇವಾಗ ಏನು ಅವಳನ್ನ ಶಶಿಕಲಮ್ಮನ ಸಸಿ ಒಳ್ಳೆಳು ಅಂತಾಳೆ. ಒಳ್ಳೆಳು ಅಂತ ಇವತ್ತು ಅವಳು ಹೆಲ್ಪರ್. ನಾನು ತೆಗಿಯೋದಾದ್ರೆ ಅವಳನ್ನ ಕೆಲಸದಿಂದ ತೆಗಿ ಅಂತಂದೆ. ಅದ್ಯಾಕೆ ತೆಗಿತಾರೆ, ಹಂಗೆ ಹಿಂಗೆ ಅಂತ ಏನೇ ಜಗಳ ಮಾಡಿದ್ರು. ಅದಕ್ಕೆ ಅದೇ ಬಂದೆ. ಏ ಹೋಗು, ಕೊಡೋದೊಂದು 15,000 ರೂಪಾಯಿ ಸಂಬಳಕ್ಕೆ ಯಾರು ಕೆಲಸ ಮಾಡ್ತಾರೆ ಅಂತೇಳಿ ಅದಕ್ಕೆ ಅದೇ ಬಿಟ್ಟು ಬಂದೆ. ಹುಡುಗರು ತಗದೇ ಎಲ್ಲ ತಲೆ ನೋವು ಬರೋದು ಬೆಳಗ್ಗೆಯಿಂದ ಸಾಯಂಕಾಲ ತನಕ ಬುಡ್ಕೊಂಡು ಬುಡ್ಕೊಂಡು. ಎಷ್ಟು ರೆಕಾರ್ಡುಗಳು ಬರೆಯೋದಿರ್ತೈತೆ. ಒಂದು ತೂಕ ಹಾಕ್ಲಿ ಬರಿಬೇಕು, ಒಂದು ಬಸ್ರ್ಯಾರಿಗೆ ಒಂದು ಊಟ ಕೊಟ್ಲಿ ಬರಿಬೇಕು, ಒಂದು ಬಾಣ್ತಿಯರ್ಗೆ ಊಟ ಕೊಟ್ಟರು ಬರಿಬೇಕು, ಸೈನ್ ಹಾಕ್ಸ್ಕೋಬೇಕು, ಇಷ್ಟಿಷ್ಟು ಕೊಟ್ವಿ ಅಂತ ಬರಿಬೇಕು. ಏ ಹೋಗಿ ತಲೆನೋವಿನ ಕೆಲಸ. ಅದಕ್ಕೆ ನಾನು ಬಿಟ್ಟು ಅದೇ ಬಂದ್ಬಿಟ್ಟೆ. ಅಂತದ ಕಣಮ್ಮ ಗೌರ್ಮೆಂಟ್ ಕೆಲಸ. ಅಳಿ ಅಂದ್ರದಂತೂ ಹೋತು, ನಿಂದನ ಕೆಲಸ ಐತೆ ಅನ್ಕೊಂಡು ನಿಂದು ಹಿಂಗೆ ಮಾಡಿದ್ಲು ನೋಡವಳು. ಎಷ್ಟಿರ್ಬೇಡ, ಏನು ಮಾಡೋಣ, ನಮ್ಮ ನಡೆಯಲ್ಲ ಅಂದಮೇಲೆ ಹಂಗೆ ಮತ್ತೆ ಒಂದೊಂದು ತಡಿ. ನಡಿಯಾರ್ತಗಾದ್ರೆ ಹೋಗಲ್ಲ, ನನ್ನ ತರ್ತ ಮಾತಾಡೋದು ಇಲ್ಲ. ಬಡವ್ರಂತ ಕೀಳಾಗಿ ನೋಡಕ್ಕೆ ಬರ್ತಾಳೆ. ಬಡವರಲ್ಲ, ಏನು ಬೇಕಾರು ಅಂದ್ರೂ ಸಹಿಸ್ಕೊಂತಾರೆ, ಹೆಂಗೆ ಬೇಕಾರು ಅಂದ್ರು ನಡಿತೈತೆ ಅಂತ ಹೇಳಿ ಮಾತಾಡಕ್ಕೆ ಬಂದಿರೋದು ಅವಳು. ಮತ್ತೆ ಅವಳ ಮನೆ ಹಾಳಾಗೋಗುತ್ತೆ ಹೇಳು ನನ್ನ ಕಣ್ಣೆದ್ರಿಗೆ. ನನ್ನ ಮಗ ಏ ಸೋಮ ನನ್ನ ಮಗ ನನ್ನ ಗಂಡನ ಕೆಲಸ ತಗಿಸ್ತಾ, ಈ ಮನೆಯಾಳ ಮುಂಡೆ ನನ್ನ ಕೆಲಸ ತಗ್ಸಿಳು. ಹ್ಞೂ, ಅವಳ ಮನೆ ಹಾಳಾಗೋಗ ಮನೆಯಾಳ ಮುಂಡೆ. ಬಾ ನೋಡೋಣ. ಹಾಂ, ಒಬ್ರಿಗೆ ಮೋಸ ಮಾಡ್ದಾರು, ಒಬ್ರು ಮನೆ ಹಾಳು ಮಾಡ್ದಾರೆ ಯಾವತ್ತೂ ಉದ್ಧಾರ ಆಗಲ್ಲ. ಅವ್ರ ಮಕ್ಳ ಮರಿ ಕಾಲಕ್ಕಾದ್ರೂ ತಟ್ಟೆ ತಟ್ಟುತ್ತೆ ಬಾ. ಮೊದ್ಲಿತ್ತಂತ ಯಾವ ಕಾಲದಾಗ ತೋರ್ಸೋದು, ಇವಾಗ ಏನಿಲ್ಲ, ಹಿಂದ್ಗುಂಟೆನೆ ಬಾರಮ್ಮ ಅನ್ಬೋಸ್ತಾಳೆ ಬಾ. ಏನು ಮಾಡೋಕ್ಕಾವತ್ತು, ತಗ್ಸಿದ್ರು ತಗಸ್ಲೇಳು. ಕೊಡ 15,000 ರೂಪಾಯಿಗೆ ನೀನೇನು ಓದಿದ್ಯಾ? ಯಾವ್ದಾನ ಒಳ್ಳೆ ಕೆಲ್ಸಕ್ಕೆ ಹೋದ್ರೆ ಒಂದು 25ರಿಂದ 30 ಸಾವಿರ ರೂಪಾಯಿ ಸಂಬಳ ತಂಬ್ತೀಯ ಬಿಡು. ಏನೋ ಗೌರ್ಮೆಂಟ್ ಕೆಲಸ ಅಂಬೋದೊಂದು ಅಷ್ಟೇನೆ, ಅಷ್ಟು ಬಿಟ್ಟರೆ ಏನಿಲ್ಲ. ಬಿಡು, ನೀನು ಬೇರೆ ಕೆಲ್ಸಕ್ಕೆ ಯಾವ್ದು ಹೋಗಿ ಬಂತ. ಅಳಿ ಅಂದ್ರು ಬಂದ್ರಮ್ಮ. ರೀ, ಬರ್ರಿ, ಎಲ್ಲೋಗಿದ್ರಿ?
ಎಲ್ಲಿಗೆ ಹೋಗೋಣಮ್ಮ? ಕೆಲಸ ಹುಡ್ಕೊಂಡು ಹೋಗಿದ್ದೆ, ಕೆಲಸ ಸಿಗುತ್ತೇನೋ ಯಾವುದಾದ್ರೂ ಅಂತ. ಯಾವುದೂ ಅಷ್ಟು ಕೆಲಸ ಇರೋ ಅಂಥದ್ದು ಯಾವುದೂ ಇಲ್ಲ. ಯಾವುದೋ ಒಂದು ಹೇಳಿದ್ರಮ್ಮ, ಬರೀ 10,000 ರೂಪಾಯಿ ಕೊಡ್ತೀವಿ, ಎಲ್ಲ ಕಟ್ಟಾಗಿ ಎಂಟ್ರ ಸಿಗುತ್ತೆ ಅಂತ ಹೇಳಿದ್ರು. ಏನು ಮಾಡೋಣ ಅನ್ನಿಸ್ಬಿಟ್ಟೈತೆ ನನಗಂತೂ, ಸವಾಸಲ್ಲ.
ನಾನು ಕೆಲಸದಿಂದ ತಗ್ಸಿಳು. ನಿನ್ನೆ ಮೊಟ್ಟೆ ತಗೊಂಬತ್ತಿದ್ವಾ, ಅದನ್ನ ನೋಡಿ ಹಿಡಿದು ಬಿಟ್ಟು ಇವತ್ತು ಸಾಹೇಬ್ರ ಹತ್ರ ಎಲ್ಲ ಕರೆಸಿ ಕೆಲಸದಿಂದ ನಾನು ತೆಗಸ್ರಿ ಅಂತ ಹೇಳಿ ಮಾತಾಡಿ ಕೆಲಸದಿಂದ ತಗ್ಸಿಳು. ಸಾಹೇಬ್ರು ಕೆಲ್ಸಕ್ಕೆ ಬರಬೇಡ ಅಂತ ಹೇಳ್ಯಾರ. ಅದಕ್ಕೆ ನಾನು ಬಿಡು, ಅದೇನೇನು ಸ್ಯಾನೆ ಸಂಬಳ ಅಲ್ಲ ಏನಿಲ್ಲ ಅಂತೇಳಿ ಅದಕ್ಕೆ ಬಿಟ್ಟೆ. ನಾನು ಯಾವ್ದಾನ ಒಳ್ಳೆ ಕೆಲ್ಸಕ್ಕೆ ಹೋದ್ರೆ ಒಂದು 25ರಿಂದ 30 ಸಾವಿರ ಸಂಬಳ ದುಡಿತೀನಿ ಅಂತೇಳಿ ಅದಕ್ಕೆ ಬಿಟ್ಟುಬಿಟ್ಟೆ.
ನಾನು ಅದಕ್ಕೆ ಹೇಳಿದ್ನಿ ನಿಂಗೆ ನಿನ್ನೆ, ಹ್ಞೂ ಬೇಡಮ್ಮ, ಅದೇನು ಯಾವ ಲೆಕ್ಕ ಏನು ಬೇಡ ಅಂತೇಳಿ ಬಡ್ಕಂಡೆ, ನೀನೇ ಕೇಳಲಿಲ್ಲ. ಹೋಗು. ಹ್ಞೂ, ನಿನ್ನ ಕೆಲಸನೂ ಕಳ್ಕೊಂಡ್ರೆ 10-12 ಸಾವಿರ ರೂಪಾಯಿ ಬಾಡಿಗೆ, 15,000 ರೂಪಾಯಿ ಬೇಕು ಮನೆಗೆ. ಖರ್ಚು ವೆರ್ಚು ಅದು ಇದು ಅಂತ ಹೇಳೋದಕ್ಕೆ, ಕರೆಂಟ್ ಬಿಲ್ಲು ಅದು ಇದು ಅಂಬತ್ಗೆ 15,000ದ ಮೇಲೆ ಬೇಕು. ಹಾಂ, ಬಾಡಿಗೆನೇ 12,000 ರೂಪಾಯಿ ಬಾಡಿಗೆ ಕಟ್ಟಿರಿ, ನಾವಿನ್ನು ಮಾಡ್ಕೊಂಡು ಉಂಬೋದೆಲ್ಲಿ, ನಾವು ಒಂದು ನಾಲ್ಕು ಕಾಸು ಕುಡ್ಕೋದೆಲ್ಲಿ? ಹಾಂ, 12,000 ರೂಪಾಯಿ ಬಾಡಿಗೆ ಅಲ್ಲ, ಎಲ್ಲಿಂದ ತಂದು ಕಟ್ತೀಯ 12,000 ರೂಪಾಯಿ ಬಾಡಿಗೆನ? ನಾನು ಅದಕ್ಕೆ ಬಡ್ಕೊಂಡಿದ್ದು ಇಷ್ಟು ದೊಡ್ಡ ಮನೆ ಬೇಡ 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 ಅಂತ.
ಏನು ಮಾಡೋಣ, ನಾವೀಗ ಗೌರ್ಮೆಂಟ್ ಕೆಲಸದಾಗಿದ್ವಿ, ಗಂಡ ಹೆಂಡತಿ ಇಬ್ಬರು ಅಂತ ಮನೆಯಾಗ ಇರ್ಬೇಕಂದ್ರೆ ಏನು ನೋಡಪ್ಪ ಬಂದಾರೆ ಯಾರನ್ನ ಏನು ಅನ್ಕೊಂತಾರೆ. ಏ ನನ್ನ ಫ್ರೆಂಡೇ ಆಗಲಿಲ್ಲ, ಯಾರನ್ನ ಕರ್ಕೊಂಬಂದ್ರೆ ಅಯ್ಯೋ ಇವ್ರ ಮನೆ ನೋಡಪ್ಪ ಹೆಂಗೈತಪ್ಪ ಅನ್ಕೊಂತಾರೆ. ಯಾರನ್ನ ಕರ್ಕೊಂಬಂದ್ರು ನಾನೀಗ ನನ್ನ ಮನೆ ಇದನ್ನ ಮಾಡ್ದಾಗಿಂದ ನನ್ನ ಫ್ರೆಂಡ್ ಯಾವ ಸಂಜೆ ಬಂದವ್ರೆ, ಎಲ್ಲ ಬಂದು ಬಂದು ನೋಡ್ಕೊಂಡವ್ರು, ಎಷ್ಟು ಚೆನ್ನಾಗೈತೆ ಮನೆ, ಎಷ್ಟು ಚೆನ್ನಾಗೈತೆ ಮನೆ ಅಂತಾರೆ. ಹ್ಞೂ, ಅದಕ್ಕೇನೆ ನಾನು ಬೇರೆ ಮನೆ ಮಾಡಿದ್ದು. ನಾವೀಗ ಇಬ್ಬರಳು ಗೌರ್ಮೆಂಟ್ ಕೆಲಸದಾಗಿದ್ದು ನಾವು ಒಳ್ಳೆ ಮನೆ ಮಾಡಲಿಲ್ಲ ಅಂದರೆ ಇಬ್ಬರು ಕೆಲಸದಾಗಿದ್ವಲ್ಲ ಬಿಡು ಕೊಡ್ತೀವಿ ಅಮ್ಮಂಗೆ ಆತು. ಇಲ್ಲೋ ಪರ್ಮಂಡ ಹೆಂಗೆ ಮಾಡ್ತಾಳೆ ಎಂಬುದು ಯಾರಿಗೆ ಗೊತ್ತಿತ್ತು.
ನೋಡು, ನಾನು ಎಷ್ಟು ಕೆಲ್ಸಕ್ಕೆ ಪರದಾಡ್ತಾ ಇದ್ದೀನಿ, ಬೆಳಗ್ಗೆಯಿಂದ ಹುಡ್ಕಿದ್ರು ನನಗೆ ಕೆಲಸ ಸೆಟ್ ಆಗೋಂಥವು ಯಾವ ಕೆಲಸನೂ ಸಿಗ್ತಾ ಇಲ್ಲ. ಕೆಲಸ ಸೆಟ್ ಆದರೆ ಸಂಬಳ ಸೆಟ್ ಆಗ್ತಾಯಿಲ್ಲ, ಸಂಬಳ ಸೆಟ್ ಆದರೆ ಕೆಲಸ ಸೆಟ್ ಆಗ್ತಾಯಿಲ್ಲ, ಎಲ್ಲೂ ವೇಕೆನ್ಸಿ ಇಲ್ಲ ಅಂತ ಹೇಳ್ತಾರೆ. ಏನು ಮಾಡಬೇಕು ಏನೋ ಒಂದು ಗೊತ್ತಾಗ್ತಾ ಇಲ್ಲ. ಹೋಗು. ಏನು ಮಾಡಬೇಕು ಏನಪ್ಪ ದೇವ್ರೇ, ಯಾವ ಕೆಲಸ ಹುಡುಕ್ಬೇಕು ಏನೋ ಅನ್ನಿಸ್ಬಿಟ್ಟೈತೆ ನನಗಂತೂ, ತುಂಬ ಬೇಜಾರಾಗ್ಬಿಟ್ಟೈತೆ.
ಸುಮ್ಮನೆ ಇರೋ ಕೆಲಸ ಮಾಡ್ಕೊಂಡು ಹೋಗ್ಬೋದಾಗಿತ್ತು, ಎಂಥ ಕೆಲಸ ಮಾಡ್ಕೊಂಡು ಹೋಗತ್ತ. ನಿಮ್ಮ ನೋಡಿದ್ರೆ ಬೋಲ್ ಬೇಜಾರಾಗುತ್ತಪ್ಪ ಇವತ್ತು. ಹೆಂಗೆ ಬೆಳ್ಗನ್ವ ಕೆಲಸ ಮಾಡ್ಕೊಂಡು ಹೋಗ್ಕೊಂಡಿರ್ಬೋದಾಗಿತ್ತು. ಹೋಗ್ತಿದ್ವು ಬಗ್ಗೆಂಟಿ, ಏನು ಮಾಡೋಣ, ಅವಳು ಮಾಡಿರೋ ಬದುಕು ಏನೋ ಒಂದಿಷ್ಟು ಎಲ್ಲರಿಗೂ ಆಸೆ ಇದ್ದಿರುತ್ತೆ. ಯಾರೇನು ಕರೆಕ್ಟಾಗಿ ಕೆಲಸ ಮಾಡೋಕ್ಕಾಗಲ್ಲ, ನೂರಕ್ಕೆ ನೂರಕ್ಕೆ ನಾವು ಕರೆಕ್ಟಾಗಿ ಕೆಲಸ ಮಾಡ್ತೀವಿ ಅಂದರೆ ಯಾರು ಕರೆಕ್ಟಾಗಿ ಕೆಲಸ ಮಾಡೋಕ್ಕಾಗಲ್ಲ, ಏನೋ ಒಂದು ತಪ್ಪು ಮಾಡೇ ಮಾಡ್ತಾರೆ. ಹಂಗಾಗಿ ಅವಳು ಹಿಂಗೆ ಮಾಡಬಾರ್ದು ಕಣ, ಆಗ ಭಾಗ್ಯಕಯ್ಯ ಹೋಗಿ ಅತ್ಲಾಗ ಹೋದ್ರೆ ಏನೋ ಹಂಗನ್ನು, ಇಂಥ ಮಾಡಬೇಡ ಕಣೆ, ಏನೋ ಮಾಡ್ಯವ್ರೆ, ಇಂಥ ಮಾಡಬಾರ್ದು, ಯಾರಿಗೇ ಆಗಲಿ ಏನೋ ಕೊಡ್ಸಿದ್ದೆ, ಇವತ್ತು ನೀನು ಹಿಂಗೆ ಮಾಡಿದ್ಯಾ ಅಂತ ಉಗುಳು.
ಎಲ್ಲರೂ ಉಗುತ್ರಾಳಿ ಬುದ್ಧಿ ಬರುತ್ತೆ.
ಬಡ್ಕಂಡೆ ಏನು ತರಬೇಡ ಕಣೆ ಅಂತ. ಹೆಂಗ ಯಾವುದೋ ಇವು ಮನೆ ಬಾಗಿಲ ಕೆಲಸ, 10 ಗಂಟೆಗೆ ಹೋಗಿ 4 ಗಂಟೆಗೆ ಬರೋ ಅಂಥ ಕೆಲಸ, ಏನಂತ ರಿಸ್ಕ್ ಇರಲ್ಲ, ಏನಿಲ್ಲ, ಆರಾಮಾಗಿರ್ಬೋದಾಗಿತ್ತು. ನೀನು ಒಳ್ಳೆ ಹೋಗತ್ಲಾಗೆ ಬರೀ ಮಾಡೋದೆಲ್ಲ ಇಂಥವೇ. ಇವಾಗಂತೂ ಹಿಂಗೆ ಮಾಡ್ಕೊಂಡು ವಿಧಾನ ಯಾವಾಗಿರಲಿ ಅಂತಂದರೆ ನಿನಗೆ ಗೊತ್ತಾಗಲ್ಲ ಅಂತೀಯ. ಅವರು ಹೆಂಗೆ ಬೇಕಾದ್ರೂ ಪ್ಲಾನ್ ಮಾಡಿರ್ತಾರೆ. ನಾವು ಅನ್ಕೋಬೋದು ನಾವು ಅವ್ರಿಗೆ ಗೊತ್ತಾಗಲ್ಲ ಅಂತೇಳಿ. ಆದರೆ ಎಂತೆಂಥ ಐಡಿಯಾಗಳು ಮಾಡ್ಕೊಂಡು ಎಂತೆಂಥ ತಲೆ ಇರೋರು ಇರ್ತಾರೆ ಗೊತ್ತಾ ಇವಾಗಿನ ಕಾಲದಾಗೆ. ನಾವು ಅನ್ಕೋಬೋದು ಅವ್ರಿಗೆ ಗೊತ್ತಾಗಲ್ಲ, ಅವ್ರಿಗೆ ತಿಳಿಯಲ್ಲ ಅಂತೇಳಿ ನಾವು ಅನ್ಕೋಬೋದು. ಇವತ್ತು ಎಲ್ಲ ತಿಳ್ಕೊಂಡಿರೋರು ಇರ್ತಾರೆ, ಯಾರೇನು ದಡ್ರು ಇರಲ್ಲ ಈ ಕಾಲದಾಗೆ. ನಾವು ಅನ್ಕೋಬೇಕಷ್ಟೇ ನಾವೇ ದೊಡ್ಡಿದು ಅಂತ. ಮರಕ್ಕಿನ್ನ ಮರ ದೊಡ್ಡವಿರ್ತವೆ, ವಯಸ್ಸನ್ನ ಚಿಕ್ಕವರಾದ್ರೂ ಬುದ್ಧಿಗೆ ದೊಡ್ಡವರಾಗಿರ್ತಾರೆ ಇವಾಗಿನ ಕಾಲ ಅಂಥದ್ದು. ನಾನೇ ದೊಡ್ಡಿದು ಅಂತ ಹೇಳಿ ಅನ್ಕೋಬಾರ್ದು, ನಾವೇ ಗ್ರೇಟು, ನಾವೇ ಹಂಗೆ ಅಂತ ಹೇಳ್ಬಾರ್ದು ಯಾವತ್ತೂ. ಅಲ್ವೇನ? ಯಾಕೆ ಬಾಗಿ ಕೈಯ ನೋಡಿ ಇವಾಗ ಏನು ಮಾಡಬೇಕು ಅಂತ ಕೆಲ್ಸಕ್ಕೆ ಪರದಾಡ್ತಾ ಇದೀವಿ. ಇರೋ ಕೆಲಸ ಈ ಕಳ್ಕೊಂಡ ಮೇಲೆ ಗೊತ್ತಾಗೋದ ಕೆಲಸದ ಬೆಲೆ ಏನು ಅಂತ.
ಮತ್ತೆ ಕಳ್ಕೊಂಡ ಮೇಲೆ ಗೊತ್ತಾಗೋದು. ಏನು ಮಾಡ್ತೀಯಪ್ಪ, ಅವ್ರು ಹಂಗೆ ಮಾಡಿರು. ಏನೋ ಬಿಡತ್ತ, ತಪ್ಪು ಮಾಡ್ಯವ್ರಲ್ಲ ಅಂತೇಳಿ ಒಂದ್ಸತಿ ಬಿಡು ಅಂತ ಗಂಡ ಹೆಂಡ್ತಿ ಒಬ್ಬ ಒಬ್ಬ ಒಂದು ಈಟ ನನ್ನ ಭಾರಿ ಇದಾರೆ. ಅವ್ರ ಕೆಲಸದಿಂದ ತೆಗಿಸ್ಬೇಕು ಎಂಬ ಉದ್ದೇಶದ ಮೇಲೇ ಮಾಡ್ತಾ ಇದ್ದಾರೆ ಅವರು. ಕೊಡಿಸಿದ್ರು, ನೀವು ಹಂಗೆ ಎದೆದ್ರಿಗೆ ತೆಗಿಸ್ರಿ ನೋಡೋಣ, ನಿಮ್ಮಿಂದೇನಲ್ಲ ಹಂಗೆ ಹಿಂಗೆ ಅಂತ ಮಾತಾಡಿರಿ. ಹಂಗೆ ಮಾತಾಡಬಾರ್ದು, ಹಂಗೆ ಮಾತಾಡಿರಿ ಎಂಥವ್ರಿಗೆ ಆಗಲಿ ಸಿಟ್ಟು ಬರ್ತವೆ ರಾಮಪ್ಪ. ಒಳ್ಳೆ ತಂದಿಂದ ಬಿಡು, ಕಷ್ಟಕ್ಕೆ ನಮ್ಮ ಕಷ್ಟಕ್ಕೆ ಆಗಿದ್ರು ಹೋಗಿದ್ರು, ಅವತ್ತು ಬಂದಿದ್ರು, ನಮಗೇನಾಗ್ತ ಅವತ್ತು ನಮ್ಮ ಕಷ್ಟಕ್ಕಾದ್ರು ಅಂತ ಹೇಳಿ ಸ್ವಲ್ಪ ನೆನೆಸ್ಕೋಬೇಕು. ಯಾವತ್ತೂ ಹಂಗೆ ಮಾತಾಡಬಾರ್ದು ಕಣಪ್ಪ ಯಾರಿಗೇ ಆಗಲಿ. ನಾವು ಯಾರನ್ನೂ ಹೀಯಾಳ್ಸೋದು, ನಿನ್ನಿಂದೇನಲ್ಲ ನನಗೆ ಹಿಂಗೆ ಅಂತ. ಇವತ್ತು ಅವರಿಂದಲೇ ಕೆಲಸ ಸಿಕ್ಕಿದ್ದು ನಿನಗೆ, ಅದು ನೀನು ಮರ್ತು ಬಿಟ್ಟೆ.
ಏನು ಮಾಡ್ತೀವಿ, ಮಾತಾಡ್ಸಲ್ಲ ಅಂಬ ಸಿಟ್ಟು, ಏನೋ ಒಂದು ಮಾತಾಡೋಣ, ಏನೋ ಒಂದು ಅಮ್ಮನ ಅನಿಸುತ್ತೆ. ಮಾತಾಡ್ಸಲ್ವಲ್ಲ, ಅದಕ್ಕೆ ಸಿಟ್ಟು ಬಂತು ಬಗ್ಗೆ ಆಂಟಿ. ಅದಕ್ಕೆ ಏನೋ ಮಾತಾಡಿದೆ, ಮಾತಾಡ್ಸಲ್ವಲ್ಲ ಅಂತೇಳಿ. ಏನು ಅವರಿಂದ ಏನಲ್ಲ, ಅವ್ರೇನು ಸಂಬಳ ಕೊಡಲ್ಲ ನಮಗೆ, ಗೌರ್ಮೆಂಟ್ ಸಂಬಳ ಕೊಡೋದು ಅಂತ ಏನೋ ಸಿಟ್ಟಲ್ಲಿ ಮಾತಾಡಿವಿ. ಅವರಾದರೂ ಮಾತಾಡೋರು, ನಾವಾದರೂ ಮಾತಾಡಿವಿ. ಅದಕ್ಕೆ ಒಂದು ಇದು ಮಾಡಿದ್ರೆ ಆಗುತ್ತೆ ಏನಂಟಿ? ಹಿಂಗೆ ಮಾಡಿದ್ರೆ ನಮ್ಗೆ ಎಷ್ಟು ಬೇಜಾರಾಗುತ್ತೆ ಹೇಳಿ. ಹಿಂಗೆ ಮಾಡಿದ್ರೆ ಅವರು ಹಿಂಗೆ ಮಾಡ್ಬೋದೆ ಅವರು? ಹಿಂಗೆ ಮಾಡಬಾರ್ದು, ಯಾರಿಗೇ ಆಗಲಿ ಈ ರೀತಿ ಮೋಸ ಮಾಡಬಾರ್ದು.
ಬೇಡತ್ಲಾಗ ಹೋದ್ರು ಹೋಗ್ಲಿ, ಯಾವ್ದ ನಿಧಾನವಾಗಿ ಯಾವ್ದಾರ ಒಂದು ಕೆಲಸ ಹುಡ್ಕೊಂಡು ಇಬ್ಬಳು ಹೋಗೋಕ್ಕಾಗುತ್ತೆ. ಇನ್ನು ಎಲ್ಲರೂ ಏನು ಗೌರ್ಮೆಂಟ್ ಕೆಲಸ ಮಾಡ್ಕೊಂಡೇ ಎಲ್ಲ ಮಾಡ್ಕೊಂಡಿಲ್ಲ. ಇವತ್ತು ಯಾತ ಇಲ್ದಾರು ಹೆಂಗೆ ಮಾಡ್ಕೊಂಡವ್ರೆ, ಎಲ್ಲರೂ ಹೆಂಗೆ ಇದ್ದಾರೆ. ಇನ್ನು ಗೌರ್ಮೆಂಟ್ ಕೆಲಸ ಇದ್ರೇನೇ ಅಲ್ಲ, ಎಲ್ಲರಿಗೂ ಗೌರ್ಮೆಂಟ್ ಕೆಲಸನೇ ಸಿಗ್ಬೇಕಂದ್ರೆ ಹೆಂಗಾಗುತ್ತೆ ಬಗ್ಗೆ ಆಂಟಿ? ಹಾಂ, ಇನ್ನೇನು ಮಾಡೋಕ್ಕಾಗುತ್ತೆ? ನಮ್ಮ ಹಣೆ ಬರ ಇಷ್ಟು ಕಿತ್ತು ಇಷ್ಟಿಂದ ಹುಡ್ಕೊಂಡ್ವಿ, ಮಾಡ್ಕೊಂಡಿದೀವಿ ಸಾಕು. ನಾವೇನು ಸೈಟ್ ತಗೊಂಡಿದ್ದೀವಿ, ಒಡವೆ ಮಾಡಿಸ್ಕೊಂಡಿದ್ದೀವಿ, ಎಲ್ಲ ಆಯ್ತು. ಒಂದಿಟ್ಟು ಮನೆ ಮಾಡ್ಕೊಂಬತ್ತಕ್ಕ ಅಷ್ಟೇನೆ. ನೀನೊಂದಿಟ್ಟು ಮನೆ ಮಾಡ್ಕೊಂತಿದ್ವಿ, ಇವಾಗ ಇನ್ನೇನು ಬಿಡು. ಮನೆ ಮಾಡ್ಕೊಂಬೋದು, ಒಂದಿಟ್ಟು ಮಾಡ್ಕೊಂಡು ಹೆಂಗೆ ಆಗುತ್ತ ತೀರಪರ ಒಡವೆ ಎಲ್ಲ ಮಾರೋದು, ಮನೆ ಮಾಡ್ಕೊಂಬೋದು ಅಷ್ಟೇನೆ. ಏನು ಮಾಡೋಕ್ಕಾಗುತ್ತೆ? ಆಗೋದಾಗ್ಲೇ ಹೇಳಿ ಇನ್ನೇನು. ಇದೊಂದು ಸೈಟ್ ಮಾರೋದು, ಇಲ್ಲೇ ನನ್ನ ಜಾಗ ತಗೊಂಡು ಊರಾಗೆ ಕೊಟ್ಟು ಅವ್ರ ಕಣ್ಣೆದ್ರಿಗೇನೆ ಚೆನ್ನಾಗಿ ತೋರಿಸ್ಬೇಕಷ್ಟೇನೆ. ನೋಡಪ್ಪ, ನಾವು ಕೆಲಸದಿಂದ ತೆಗ್ಸಿದ್ರು ಚೆನ್ನಾಗಿದ್ದಾರಪ್ಪ ಗಂಡ ಹೆಂಡ್ತಿ ಅಂತ ನೊಂದ್ಕೋಬೇಕು. ಹಂಗೆ ಮಾಡ್ಬೇಕು. ಏನು ಪ್ರೈವೇಟ್ ಕೆಲಸ ಮಸ್ತಾಗಿದ್ದಾವೆ ಇವಾಗ. ಎಲ್ಲ ಗೌರ್ಮೆಂಟ್ ಕೆಲಸಕ್ಕೆ ಯಾರು ಹೋಗಲ್ಲ, ಯಾರು ಹೋಗಲ್ಲ. ಗೌರ್ಮೆಂಟ್ ಸಂಬಳ ಸಹಾಯ ತಕ ಬರುತ್ತೆ, ಒಳ್ಳೆ ಕೆಲಸ ಅಂತ ಹೇಳ್ತಾರೆ ಅಷ್ಟೇ. ಗೌರ್ಮೆಂಟ್ ಕೆಲಸ ತಗೋಬೇಕು ಅಂತ. ರಜೆಗಳು ಸಿಗ್ತವೆ, ರಜೆ ಹಾಕ್ಬೋದು, ಆಗ ಹಿಂಗೆ.
ಏನ ಒಳ್ಳೆ ಕೆಲಸ ಅಂತ ಹೇಳ್ತಾರೆ. ನಮಗೂ ಕೆಲಸ ಸಿಗ್ತಾ ಇಲ್ಲ, ಅವರು ಪರದಾಡ್ತಾ ಇದ್ದಾರೆ ಕೆಲಸಕ್ಕೆ. ಏನು ಮಾಡ್ಬೇಕೇನೋ ಒಂದು ಗೊತ್ತಾಗ್ತಾ ಇಲ್ಲ. ತುಂಬ ಬೇಜಾರಾಗ್ತೈತೆ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.